ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಾಂ.
ಸರ್, ಇದು ಮ್ಯಾಕ್ಸಿ ಟ್ರಕ್ ಒಂದು ಗಾಡಿ ಕಳ್ಸಿರೋದು, ಮಹೀಂದ್ರ ಬೊಲೆರೋ.
ಹಾಂ ಸರ್.
ಮಾಡಲ್ ಎಷ್ಟು ಗಾಡಿ?
ಸರ್, ಹಾಂ ಸರ್.
ಮಾಡಲ್ಲು ಗಾಡಿ?
ದೋನ್ ಹಜಾರ್ ಚೌದಾ ಎಂಡ್ ಮಾಡಲ್.
ಅಂದರೆ ಕನ್ನಡದಲ್ಲಿ ಎಷ್ಟು ಹೇಳ್ತಿದ್ದೀರಾ? ಎರಡು ಸಾವಿರದ?
ಎರಡು ಸಾವಿರದ ಚ ಹದಿನಾಲ್ಕು ರೀ, ಚೌದ ರೀ.
ಹದಿನಾಲ್ಕಾ?
ಹಾಂ, ಚೌದ ಎಂಡ್ ರೀ.
ಓನರು?
ಓನರ್ ಶ್ ಇದು ತ್ರೀ ಓನರ್, ಮೂರನೇ ಓನರ್.
ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ, ಎಲ್ಲ ರೆಡಿ ಇದೆ.
ಲೋನ್ ಏನಾರು ಆಯ್ತಾನ ಗಾಡಿ ಮೇಲೆ?
ಹಾಂ, ಲೋನ್ ಐತಲ್ಲ ರೀ.
ಲೋನ್ ಇದೆಯಾ?
ಹಾಂ.
ಅದೇನು ಕ್ಲಿಯರ್ ಮಾಡಿಕೊಡ್ತೀರಾ, ಏನು ಮಾಡ್ತೀರಾ?
ಹಾಂ, ಕ್ಲಿಯರ್ ಮಾಡಿ ಕೊಡ್ತೇವಲ್ಲ ಸರ್.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಹಾಂ, ರನ್ನಿಂಗ್ ಇದೆ ಸರ್, ಹಾಲಿ ಇದೆ.
ಅದರ ಓಡಿರೋದು ಎಷ್ಟು ಗಾಡಿ?
ಹಾಂ ಸರ್.
ರನ್ನಿಂಗ್ ಆಗಿರೋದು?
ಒಂದು ಲಕ್ಷ ಎಂಬತ್ತು ಸಾವಿರ ಇದೆ ಸರ್.
ಒಂದೇ ಮಾತಾಡಿದೆಯಾ?
ಹಾಂ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಚೆನ್ನಾಗಿ ಚೆನ್ನಾಗಿದೆ.
ಹ್ಞೂ, ಟೈರ್ಗಳನ್ನು?
ಟಯರು ಎಲ್ಲ ಹೊಸವಿದೆ ಸರ್.
ಹೊಸ ಇದಾವ?
ಹಾಂ ಸರ್.
ಹ್ಞೂ, ಇದು ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿದ್ರೆ, ಮ್ಯೂಸಿಕ್ ಪ್ಲೇಯರ್ ಈ ಥರ?
ಹಾಂ ಸರ್.
ಮ್ಯೂಸಿಕ್ ಪ್ಲೇಯರು ಈ ಥರ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿದ್ರಲ್ಲ?
ವಾಟ್ಸಪ್ಪಿಗೆ ಸರ?
ತೊಟ್ಟೆಲ್ಲ ಚೆನ್ನಾಗಿದೆ ಹಿಂದ್ಗಡೆ ಗಾಡಿದು?
ಹಾಂ ಹಾಂ ಫೋಟೋ ಹಾಕಿದ್ದಾರೆ ಸರ್, ಅದೇ ಸೇಮ್ ಎಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿದು?
ಇದು ಕರಗಿ, ಜತ್ ತಾಲೂಕು, ಸಾಂಗ್ಲಿ ಜಿಲ್ಲಾ ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
ಅದಕ್ಕೆ ನಾಲ್ಕು ಲಕ್ಷ ಐತೆ ಸರ್.
ನಾಲ್ಕು ಲಕ್ಷ ಹೇಳ್ತಿದ್ದೀರಾ? ಮಾಡಲ್ ಎಷ್ಟು ಗಾಡಿ?
ಹಾಂ ಸರ್. ಎರಡು ಸಾವಿರದ ಹದಿನಾಲ್ಕು ಸರ್. ಚ ಹ್ಞೂ, ಚೌದ ಎಂಡ್.
ಹದಿನಾಲ್ಕು. ಹ್ಞೂ ಹ್ಞೂ ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಎಂಡಿಂಗ್ ರೀ ಜೋನ್ದರ ಚ ಎರಡು ಸಾವಿರದ ಹದಿನಾಲ್ಕು ಎಂಡಿಂಗ್ ರೀ ಸರ್ ಗಾಡಿ.
ಹ್ಞೂ.
ಬಂದು ಒಂದು ಮಾತುಕತೆ ಕೂತಾಳೆ ಒಂದು ಇಪ್ಪತ್ತು ಸಾವಿರ ಕಮ್ಮಿ ಆಗ್ಬೋದು ಸರ್.
ಒಂದು ಇಪ್ಪತ್ತು ಸಾವಿರ ಚೆಕ್ ಮಾಡ್ತೀರಾ?
ಹಾಂ ರೀ.
ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಹಾಂ ಸರ್, ಪಾರ್ಟಿ ಕರ್ಕೊಂಡು ಇದು ಮಾಡಿರಿ ಸರ್.
Thank you, thank you.
ಹಾಂ.
Okay.